ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಇಷ್ಟು ದಿನ ಆಯ್ತು, ಒಂದು ವರ್ತಮಾನ ತಿಳಿದಿದ್ದೇನೆ.
ಏನು?
ಈ ಹೊಲಕ್ಕೆ ಹೋದವರು ದನದ ಹಾಲು ಕುಡ್ಕೊಂಡು ಅಲ್ಲೇ ಬಿಟ್ಕೊಳ್ತಾರಂತೆ. ಮನೆ ಬರ್ಲಿ, ನೋಡ್ಕೊಳ್ತೇನೆ.
ಓಯ್, ಇದೆಂತ ಕತ್ತಿ ಮರ್ಯಾರೆ?
ಎಂತಲ್ಲ ಮಂಜ?
ನಾ ಮನೆ ಬಂದ್ಮೇಲೆ ಈಗ ಹೆಂಡತಿ ಚಂಡಿ ಅದಾಳಲ್ಲ.
ನೀ ಮನೆಗೆ ಬಂದ್ರೆ ಎಂತ ಹೊಳಿ ಬಿದ್ದಾಳೆ ಎಂತ?
ಹೊಳೆ ಬಿದ್ದುದು ಅಲ್ಲ, ಕೆರೆ ಬಿದ್ದುದು ಅಲ್ಲ, ಹನಿ ಹರಿಗುದು ಅಲ್ಲ. ಇದು ಹನಿ ಹರಿಗು ಸಮಯ ಅದೆಂತ ಹೇಳ್ತಾರಲ್ಲ ಮರ್ರೆ, ಚಂಡಿ.
ಚಂಡಿ ಸ್ವರೂಪ ಸಿಟ್ಟು.
ಹಿಟ್ಟು. ಹೆಂಡತಿನ ಹೆಂಗ್ ಮಾತಾಡ್ಸೋದು ಮರ್ರೆ?
ನಿಂಗೆ ಗೊತ್ತಿಲ್ಲ ಮಾತಾಡ್ಸೋದು.
ಅಲ್ದ?
ಹೌದು.
ನಿಮ್ಮನ್ನ ಕೊಂಡು ಕಲ್ತಿದ್ದೆ ನಾ ಮೊನ್ನೆ.
ಹಾಗೆ ಮಾತಾಡ್ತಾರೆ.
ನನ್ನ ಹೆಂಡತಿನ ನಂಗೆ ಹೆಂಗ್ ಮಾತಾಡ್ಸ್ಕೊಂಡು ನಂಗೆ ಗೊತ್ತಿದ್ದು ಮಾತಾಡ್ಸ್ಬೇಕಂದ್ರೆ.
ಹೊತ್ತು ಮಾಡಿ ಬನ್ನಿಗೆ ನಾಥ ನೀವು, ಹೊತ್ತು ಮಾಡಿ ಬನ್ನಿಗೆ ನಾಥ ನೀವು, ಮತ್ತೆ ಹಾಲ ಕುಡಿದೇನು ನಾಥ ನೀವು, ನಾಥ ನೀವು.
ಓ ನಾಥ ನಾಥ ನೀವು.
ನಾನು ಆತ್ವ ನಾನು ಆತ್ವರ್ನಿ ಜೇಬ್ ಹೋಯ್ತೆ.
ಹಾ. ಎಂತ ಕೊಳಗಟ್ಟೆ ಇಲ್ಲಿ?
ಮತ್ ನಾತು ಒಂದ್ ಹೇಳ್ದಲ್ಲ ಎಂತಕ್ಕೆ?
ಕಾರಣ ಉಂಟು.
ಏನು?
ಗಂಡನಿಗೆಲ್ಲ ಹಾಗೆ ಕರೆಯುವುದು.
ಕಣ್ಣಿಗೆ ನಾತು ಅಂತ ಹೇಳಿ ಹೇಳ್ತಾರೆ.
ಹಾಗೆ ಕರೆಯುವುದು. ಹಾ.
ಯಾರು ಹೇಳತ್ ಕೇಳದ್ದ? ನೀನೇ ಹೇಳುದಾ?
ನಾನೇ ಹೇಳುದಲ್ಲ, ಬೇರೆಯವರು ಹೇಳಿ ಕೇಳಿ.
ಹಾ. ಯಾರು ಹೇಳದ್ದದ?
ಈ ಶೆಟ್ಟರ್ ಮನೆಗೆ.
ಶೆಟ್ಟರ್ ಹೇಳುದಾ?
ಹಾ.
ಹಾ.
ಶೆಟ್ಟರ್ ಪೇಟೆಗೆ ಹೋಗಿ ಬರುವಾಗ ಬಂದ್ರೆ ಬನ್ನಿ ನಾಥ, ಕೂತ್ಕೊಳ್ಳಿ ನಾಥ, ನೀರ್ ಬೇಕೆ ನಾಥ ಅಂತ ಕರೆದಿಲ್ವಾ?
ಬಂದ್ರೆ? ಹಾ. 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 ಹಂಗೆ ಅಂತ.
ಹಾಗೆ.
ಅದು ಎಂತ ಗೊತ್ತಿತ್ತ?
ಎಂತಕ್ಕೆ?
ಶೆಟ್ರು ಪ್ಯಾಟಿಗೆ ಹೋದ ಒಂಚೂರು ಕುಟ್ರಂಗಿ ಹೇಗ ಬತ್ರ, ಬಾಯೆಲ್ಲ ವಾಸನೆ ಬರ್ತಾ, ಹಂಗೆ ನಾತು ಒಂದು.
ಹಾ. ಹಾ. ದೊಡ್ಡವ್ರ ಮನೆ ಕರೆದದ್ದು ನಮ್ಮ ಮನೆ ಕರಿಬಾರ್ದ?
ಈಗ ದೊಡ್ಡ ಮನೆಗೆಲ್ಲ ಹೇಳುತ್ತೆ, ನಮ್ಮ ಮನೆಗೆ ಹೇಳ್ಕೊಂಡೆ ಬರ್ದಾಕಿರಲ್ಲ.
ಬದ ಹಾಕಿಲ್ವಾ?
ಹೌದಾ?
ಹಾ.
ಹಾ.
ನೋಡಿ ನೋಡಿ, ಕಣ್ಣು ನೋಡಿ, ಕಣ್ಣು ಮೇಲ್ ನೋಡಿ.
ಬಾ. ಯಬ್ಯಾ, ಕಣ್ಣು ಬಿಡುಕಾತಿಲ್ಲ ಮರತಿ.
ಹಾ. ಯಾಕೆ?
ಅಂದ್ರೆ ನೀ ಕಣ್ಣು ಹಿಡ್ಕೊಂಡ್ರಲ್ಲ, ಕಿವಿ.
ಕಿವಿ ಹಿಡ್ಕೊಂಡು.
ಕಿವಿ ಹಿಡ್ಕೊಂಡ್ರೆ ಕಣ್ಣು ಬಿಡುಕಾತಿಲ್ಲ.
ಹಾ. ಯಾಕಾಗುದಿಲ್ಲ?
ಕಿವಿಗೆ ಕಣ್ಣಿಗೆ ಒಂದೇ ನರು.
ಕಣ್ ಬಿಟ್ರೆ?
ಕಿವಿ ಬಿಟ್ರೆ.
ಕಿವಿ ಬಿಟ್ರೆ ಕಣ್ ತೋರ್ತದ?
ಹೌದಾ?
ಹಾಗೆ ನೋಡಿ.
ಕಾಣ್ ಕಾಣ, ಕಿವಿ ಹಾಕ ಕಾಣ, ಕಣ್ಣು ಮುಚ್ಚುತ್ತೆ ಇಲ್ಲ ಕಾಣ. ಎಂತ ಇದ್ಮೇಲೆ?
ಹೊತ್ತು ನೋಡಿ.
ಹೊತ್ತು ಕೆಳಗೋಯ್ತು, ನಾ ಎಂತ ಹಿಡ್ಕಂದ?
ಹಾಗಲ್ಲ, ಎಷ್ಟು ಹೊತ್ತಾಯ್ತು?
ಹಾ. ಹಾ.
ಇಷ್ಟೊತ್ತಿಗೆ ಮನೆ ಬಂದ್ರೆ ನಿಮ್ಮ ಹೆಂಡತಿ ಒಬ್ಬಳೇ ಇರ್ತಾಳೆ.
ಹಾ. ಹೊತ್ತು ಹೋಯ್ತಾ, ರಾತ್ರಿ ಆಯ್ತಾ?
ರಾತ್ರಿ ಆಯ್ತು.
ಹಾ.
ಭೂತ ಗೀತು ಬಂದು ಎತ್ಕೊಂಡು ಹೋದ್ರೆ ಎಂತ ಮಾಡ್ತೀರಿ?
ನಮ್ಮನೆಗೆ ಹೊರಗಿನ ಬೂತು ಬದತ್ತ?
ಹಾ. ಹೌದು.
ಮನೆಯೊಳಗೆ ದೊಡ್ಡ ಬೂತು ನೀ ಪತ್ನಿ ಮತ್ತೆ ಹೊರಗಿನ ಬದತ್ತ?
ನಾನೇ ಭೂತ್ವ?
ಹೌದಾ?
ನಾನೇ ಭೂತ ಆದ್ರೆ ನಿನ್ನ ಹತ್ರ ನಿಮ್ಮನ್ನು ಎಷ್ಟೊತ್ತಿಗೂ ಮೆಟ್ಕೊಂಡು ಹೋಗ್ತಾ ಇದ್ದೆ.
ಹಾ. ಹಾ, ಎಂತ ಗಲಾಟೆ ಮರತಿ.
ಹಾ.
ಈಗ ಬಪ್ಪ ತಡು ಆಯ್ತಂದ್ರೆ ಈಗ ಬೇಗ ಬಂದು ಗಂಟಿ ಕೊಟ್ಟಿಗೆಗೆ ಇಬ್ರ ಒಡೀರ್ ಬೈತ್ರ.
ತಡ ಆಯ್ತು. ಹಾ. ಹ್ಮ್.
ಕತ್ಲಿ ಮೇಲೆ ಬಂದು ನಿನ್ನ ಮುಕ್ಕು ಕಾಂಬು ಅಂದ್ರೆ ಚಿಮಣಿಗೆ ಎಣ್ಣೆ ಇಲ್ಲ, ನಾ ಎಂತ ಸಾಯ್ದ?
ಹಾ. ಹಾ.
ಗಂಡ್ಸ ಮದುವೆ ಗಂಡ್ ಮಕ್ಕಳೆಲ್ಲ ಹೆಂಡತಿ ಮುಖ ನೋಡ್ಬೇಕಾದ್ರೆ ಚಿಮಣಿ ಬೆಳಕು ಇಟ್ಕೊಂಡೇ ನೋಡ್ಬೇಕಾ?
ಹಾ ಹಾ. ಈಗ ಮುನ್ಸಾರ ಚಿಮ್ನಿ ಬೆಳಕು ಹಿಡ್ಕೊಂಡಾರು ಕಾಣಕತ್ತ, ಸೂಡಿ ಹಿಡ್ಕೊಂಡಾರು ಕಾಣಕತ್ತ.
ಹೌದಾ?
ಹೌದಾ?
ಹಾ ಹಾ ಹಾ.
ಈಗ ಕೂಗ್ಬೇಡ ಮರತಿ, ರಗಳಿ ಬೇಡ. ನಾಳೆಯಿಂದ ಬೇಗ ಬತ್ತೆ ಅಂತ.
ನಾಳೆಯಿಂದ ಬೇಗ ಪತ್ರ.
ಹೌದಾ?
ಇವತ್ತು
ಅಲ್ಲ, ಈಗ ನಾಳೆಯಿಂದ ಬೇಗ ಬತ್ತೆ, ಇವತ್ತು ತಡು ಆಯ್ತಲ್ಲ.
ಇವತ್ತು ತಡ ಆಯ್ತು.
ಹಾ.
ಅಷ್ಟು ಮಾತ್ರ ಅಲ್ಲ,
ಎಂತ ಐತಿ ಈಗ? ಮೊನ್ನೆ ಎಂತ ಮಾಡಿದೆ ನೀನು?
ಎಂತ ಮಾಡಿದೆ?
ಎಲ್ಲಿಗೆ ಹೋದೆ?
ಬನ್ನಿ ಇಲ್ಲಿ. ಮೊನ್ನೆ ದಿನ ನಾನು ಹೋದ್ನಲ್ಲ,
ನನ್ ಕೈ ಹಿಡ್ಕೊಂಬೇಡ, ಅಲ್ಲೇ ಇರ್ ನೀನು. ನಿನ್ನ ಮೈಗಿದ್ದೆಲ್ಲ ನಂಗೆ ಹಿಡಿದ್ರು ಹಿಡಿತಾರೆ.
ಯಾವ ನನ್ನ ಮೈಯಲ್ಲಿ ಇರ್ತದೆ ಹಿಡಿಯುವುದಿಲ್ಲ.
ಬೇಗಿರ ಬೇಗಿರ.
ಹೌದಾ?
ಹಾ.
ನಾ ಮೊನ್ನೆ ದಿನ ಹೋದ್ನಲ್ಲ.
ಎಲ್ಲಿಗೆ ಹೋದೆ? ಅಲ್ಲ, ಅವರಿಬ್ರು ಹೆಂಗಿದ್ರ?
ಯಾರಿಬ್ರು?
ಚಿತ್ರಗುಪ್ತ ಯಮ.
ಹಾ, ನೀವು ಯಾವಾಗ ಸಿಗ್ತೀರಿ ಕೇಳಿ.
ನನ್ ಕೇಂದ್ರ ನೀ ಮತ್ತೆ ಬಂದದ್ದಂತೆ ಬೆಲ್ಲ ಐಕಣಕ್ಕಿತ್ತು, ನಾನು ನನಗೆ ಬರ್ತಿದ್ನಲ್ಲ.
ಹೌದೌದು. ಅಲ್ಲ, ನಾನು ಹೋಗಿ ಕಳಿಸಿಕೊಡ್ತೇನೆ ಅಂತ ಹೇಳಿದೆ.
ನೀವು ಹಾದ್ ಎಲ್ಲಿಗೆ ಮರತಿ?
ಎಲ್ಲಿ ಹೋದಂತ ಕೇಳಿ.
ಅದೇ ಗಡ್ಬಿಡಿ ಮಾಡ್ಕೊಂಡ್ಬೇಡ, ನಿಧಾನ ಹೇಳ.
ಮೊನ್ನೆ ನಮ್ಮ ಅಮ್ಮ ಬಂದು ಹೇಳಿದ್ದೇನು, ದೇವ್ ಮನೆ ಹಬ್ಬಕ್ಕೆ ಬಾ ಅಂತ ಹೇಳಿಲ್ವಾ?
ಅಪ್ಪಿ ಅಂತ ಹೇಳ. ಹೌದು, ನಿನ್ನೆ ನೀವು ಹೋದೆ, ನಾನೇ ಕಳಿಸಿಕೊಟ್ಟದ್ದಲ್ಲ.
ನಾ ಹೋದೆ. ಹೌದೌದು.
ಹಾ.
ಅಮ್ಮ ನನ್ನ ನೋಡಿದ್ದೆ ತಡ, ಇಷ್ಟು ದೊಡ್ಡ ಬಾಯಿ ಕಳ್ಕೊಂಡಿದ್ರು.
ಅಬ್ಬಿ ಎಂತ ಅಂದಾಳ? ಹಾ, ಮಗಳು ಬಂದಾಳಲ್ಲ, ಗುಳುಂಬ ನುಂಗು ಅಂದೇಳಿ.
ನನ್ನ ಅಮ್ಮನಿಗೇನು ಮಂತ್ರ ನುಂಗು ಅಭ್ಯಾಸ ಉಂಟಾ?
ಹೇಳುಕಿಲ್ಲ ನಿಮ್ಮ ಅಬ್ಬೆ ಮಕ್ಕಳಿಗೆ ಎಂತೆಲ್ಲ ಆತು.
ಹಾಗಲ್ಲ,
ನಂಗೆ ನಿನ್ನ ಹತ್ರ ಮಾತಾಡೋಕೆ ಹೆದರಿಕೆ. ಈಗ 3 ದಿನ ಆಯ್ತು, ನನ್ನ ನುಂಗ್ರು ನುಂಗ್ರೆ ನೀನು. ನಿಂಗೆ ದೂರ ಆಯ್ತು, ಅದಕ್ಕೆ ನಾ ದೂರ ಇದ್ದೆ.
ಹೆದರ್ಕೊಳ್ಬೇಡಿ.
ಅಲ್ಲ, ಹೆದರುದೇ ಯಾರು?
ಆಮೇಲೆ ನನ್ನನ್ನು ಸೌರಿದ್ದು.
ಹಾ. ಅಬ್ಬಿಯ ಅಬ್ಬಿ ಹತ್ರ ಬಿಟ್ಟು ಮೈಯೆಲ್ಲ ಸೌರಿ ಬಿಟ್ಲ, ಕುರ್ತಿ ತಕ್ಕಂಡ.
ಸೌರಿದ್ದು ಅಲ್ಲ, ಕೊಟ್ಟಿ ತಕೊಂಡು.
ಹಾ, ತುಡುದ್ದೇನು ಅಂದಾರ.
ಕರ್ಮ ನಿಮ್ಮದು. ಅದೆಂತದ್ದು ಹೇಳ್ತಾರಲ್ಲ,
ಹಾ, ನಿಪ್ಪರ್ಸದ್ದ ನಿಪ್ಪರ್ಸದ್ದ.
ಹೀಗೆ ಮಾತಾಡ್ತಾ ಇರಿ, ಎಲ್ಲ ಬಂದು ನಿಪ್ಪಡ್ತಾರೆ ನಿಮ್ಗೀಗ.
ಯಾರು?
ನಿಮ್ಗೆ.
ಏ ಮಂಜ, ಅದಲ್ವಾ, ನೇವರಿಸಿದ್ದು.
ಹಾ, ನಿವರ್ಸದ್ದ. ಹಾ ಹಾ, ಕಡಿಗೆ ಇನ್ನೊಂದೇ
ಹಾ ಹಾ. ಇನ್ನೊಂದು ಹೇಳಿದ್ ನಂಗೆ ನಾಚಿಕೆ ಆಗ್ತದೆ.
ಹುಡುಗ, ನಿಮ್ಮ ಅಬ್ಬಿ ಮಕ್ಕಳು ನಾಚಿಕೆ ಎಂತ ಕಿತ್ತಿಡ್ದು ವರ್ಷ ಬಾರಿ ಮೇಲೆ ಎಂತ ಹೇಳದ?
ಹಾ, ಎಂತ ಮಾಡಿದ್ ಗೊತ್ತುಂಡ?
ಅದು ಎಂತ ಮಾಡ್ದಾಳೆ?
ತೊಡೆ ಮೇಲೆ ಕೂರ್ಸ್ಕೊಂಡು ನಂಗೊಂದು ಮುತ್ತು ಕೊಟ್ಟದ್ದು.
ಹೇ, ಅದಕ್ಕೆ ಕಾಮ್ಕೊಂಡು ನಾಲ್ಕು ಜನ ಬೇಕಿತ್ತು.
ಯಾಕೆ?
ನಿನ್ನ ಅಬ್ಬಿ ಬಾಯಿ ಅಂದ್ರೆ ಬೆಟ್ಟದ ಮನೆ ಹರಿ ಸೂರ್ಕಂಡಂಗೆ ಇತ್ತ.
ಹಾ ಹಾ
ಬಾಯಲ್ಲಿ ಒಂದೇ ಒಂದು ಹಲ್ಲಿಲ್ಲ.
ಹಾ
ಎಲಿ ತಿಂದು ಕಡಬಾಯಿಗೆಲ್ಲ ಸೋರ್ದ.
ಹಾ
ನಿನ್ನ ಅಬ್ಬಿ ಬಾಯಿ ಕೈ ಹಾಕ್ರೆ ಕೈ ಹೊರಗೆ ತೆಗೆದು ಕಂಡ್ರೆ ಉಪ್ಪಿಗೆ ಸೌಟ್ ಕಂಡಂಗೆ ಇರುತ್ತೆ.
ಹಾ. ಹೌದಾ?
ಹೌದಾ?
ಹಾ, ಹೌದು. ಹಾಗೆ ಹಣ್ಣೆಲೆ ಉದುರುವಾಗ ಕಾಯಲೆ ನಗಾಡ್ತದಂತೆ.
ಹಾ ಹಾ ಹಾ, ಹೌದಾ?
ನೀವಿನ್ನು ಹಣ್ಣಾಗ್ತೀರಿ, ನಿಮ್ದು ಎಲ್ಲೆಲ್ಲ ಉದುರುತ್ತೋ.
ಎಲ್ಲೆಲ್ಲ ಸೊರಿತದೆ ನಮ್ಗೆ ಗೊತ್ತಾಗ್ತಿಲ್ಲ.
ಹಾ ಹಾ.
ಹಾ, ಹಾಲ್ತಾರ ಮೇಲೆ ಹಂಗೆ ಬಿಡ. ಹಾ, ಕಡೆಗೆ ಅಬ್ಬೆ ಮಗಳು ಇಬ್ರು ಎದ್ಕೊಂಡ.
ದೈದ ಮನೆ ಹಬ್ಬಕ್ಕೆ ಹೋಯ್ತು.
ಹಾ, ಹೊಯ್ಕೆ ಕಾಂಬತ್ತಿಗೆ.
ಹಬ್ಬಕ್ಕೆ ಹೋದಾಗ ಅಲ್ಲಿ ಹಿಂಡೆ ಹಿಂಡೆ ಬಾಗ್ಲಲ್ಲೇ.
ಹಾ, ಜೀರ್ ಮನೆ ಬಾಗ್ಲಾಗ ಮುಂಚೆ ದಿನ ಹೊಂದಿ ಎಲ್ಲ ಬಂದು ಮರಿ ಹಾಕ್ತೇನಲ್ಲ.
ನಿಮ್ಮ ಕರ್ಮ ಅದಲ್ಲ,
ಹೊಂದಿ ಮರಿ ಹಾಕ್ರೆ ಒಂದೇ ಹಾಕುದಿಲ್ಲ, 10-20 ಹಾಕ.
ಒಂದೇ ಮರಿ ಅಲ್ಲ, ಮಂತ್ರಿ ಹಿಂಡಂತ ಹೇಳಿದ್ದು.
ಹಾ, ಮೈ ಮುಟ್ಬೇಡ, ದೂರ ಇಲ್ಲ. ನೀ ಹತ್ರ ಬಂದ ಕೆತ್ತಾಗ ನಂಗಲ್ಲ ನಿಂಗೆ.
ನಿಮ್ ಕಾಯಿಲೆ ಉಂಟ ಹೇಗೆ? ನನಗಿಲ್ಲ.
ಹಾ ಹಾ, ಹೇಳ.
ಮಕ್ಕಳೆಂದು.
ಮಕ್ಕಳ ಹೆಂಗಸರು ಯಾರೆಲ್ಲ ಬಂದಿರಿ?
ಹಾ, ಹೆಂಗಸರೆಲ್ಲರೂ ಬಂದಿದ್ದಾರೆ.
ಯಾರೆಲ್ಲ?
ಕಮಲಕ್ಕ, ವಿಮಲಕ್ಕ, ಗಂಗಕ್ಕ ಎಲ್ಲ ಬಂದಿದ್ದಾರೆ.
ಹಾ, ಹೌದಾ?
ಹೌದೌದು.
ಹೆಂಗಸರೆಲ್ಲ ಬಂದಿರ?
ಹಾ,
ಹೆಂಗಸರೆಲ್ಲ ಬರ್ತಾರ ಅಂತ ಗುರ್ತಿದ್ರೆ ನಾನಾರು ಬರ್ತಿದ್ನಲ್ಲ.
ನಿಮ್ಗೆ ಅಲ್ಲಿ ಮೆರೆಸುತ್ತಲ್ಲೇ ಹೆಂಗಸರು ಬಂದಲ್ಲೇ.
ಅಂದ್ರೆ ಅವರೆಲ್ಲ ಗುರ್ತಿದ್ದ ಹೆಂಗಸ್ರ ಒಂದ್ ಎಲಿಗಿಲಿ ತಿಂದ್ಕೊಂಡು ಸಾಪಾಯಿ ಮಾತಾಡುವ ಅಂದೇಳಿ.
ಹಾ, ಆಗ ಬರುವಾಗ ಹೇಗೆ ಬರಲಿಲ್ಲ, ಬಗ್ಲೊಂದು ಸೊಂಟಗಳೊಂದು ಚಿಲ್ಲರಿ ಪಲ್ಲರಿ ಎಲ್ಲ ಹಿಡ್ಕೊಂಡೇ ಬಂದಿದ್ರು.
ಹಾ, ಎಂತ ಮಾಡ್ರ? ಹಾ ಹಾ, ಹೌದಾ?
ಹಾ,
ದೇದ್ ಮನೆ ಬಪ್ಪತ್ತಿ ಯಾರು ಬರೀ ಕೈಯ ಬತ್ತಿಲ್ಲ, ಕೋಳಿ ಮರಿ ಕಾಯಿ ಗೋಯ್ಟೆ ಹಿಡಿದು ಇಟ್ಕೊಂಡೇ ಬರ್ತಾರ.
ಮತ್ತೆ ಕಾಯಿಗಳು ಎಲ್ಲ ಗಂಟೆ ಮಕ್ಕಳ ಮರಿ ದೇವರು ಕೊಟ್ಟದ್ದು.
ಹಾ, ದೇವ್ರು ಕೊಟ್ಟು ಮಕ್ಕಳು ಮರಿ ತಿಳ್ಕೊಂಬಂದ್ರ ಅವರೆಲ್ಲ ಬಂದದ್ ಮಾತ್ರವಾ?
ಹೌದೌದು, ಅವರೆಲ್ಲ ಬಂದಿದ್ದು ಮಾತ್ರವಲ್ಲ, ಆ ತುಂಗಕ್ಕನು ಬಂದಿತ್ತು.
ಹಾ, ಹೌದು, ತುಂಗಣ್ಣ ಅದು ಕಳೆದ ವರ್ಷ ಮದುವೆ ಆದದ್ದ ಬಪ್ಪತ್ತಿಗೆ ಎಂತ ಮಾಡ್ತದೆ?
ತುಂಗನೇನು. ಹಾ, ಕಳೆದ ವರ್ಷ ಮದುವೆ ಆಯ್ತು. ಬರುವಾಗ ಹೇಗೆ ಬರ್ಲಿಲ್ಲ, ಒಂದು ಅದು ಒಂದು ಹಿಡ್ಕೊಂಡೇ ಬಂದಿತ್ತು.
ಹಾ, ಎಂತ ಕೋಳಿ ಮರಿಯ ಮಗುವ?
ಅಲ್ಲ ಮಗು. ಹಾ, ಮಗು ಅಂತ ಹೇಳಿದ್ರೆ ಹೇಗುಂಟು, ಕುಳಿ ಬೆಳ್ಳಗಾಗಿ ಸಾಪಿತ್ತು.
ಹಾ, ಹೇಗಿತ್ತ? ಆಯ್ತು, ಇನ್ನು ಆ ಮಗಿಗೆ ಒಂದು ಏಳ್ಗತಿ ಇಲ್ಲ. ಇನ್ನು ಹೆಂಗಸ್ರು ಕಂಡಲ್ಲೇ ಮತ್ತೆ ಬರ್ಕತ್ತಿಲ್ಲ, ಕೆಟ್ಟ ಕೊಂಡ ಮತ್ತೆ ಆ ಮಗಿ ಏಳ್ಗತಿ ಇಲ್ಲ.
ಯಾಕೆ ನನ್ ಕಣ್ ಕೆಟ್ಟದ?
ಕಂಡವ್ರು ಸುಮ್ಮನೆ ಕಂಡಿಲ್ಲ.
ಎತ್ತಿ ಆಡಿಸಿ ಬಂದಿದ್ದೇನೆ.
ಹಾ, ಯಾರಲ್ಲಿ ಹೆಂಗಸ್ರ ಮಕ್ಕಳು ಕಂಡವ್ರು ಹಂಗೆ ಬರಬೇಡಿ, ಚಂದ ಇರ್ತದೆ ಮುಟ್ಟಿ ಬನ್ನಿ, ನಿಮ್ ದೃಷ್ಟಿ ದೋಷ ಎಲ್ಲ ಹೋಗ್ತಾ.
ಹಾ, ಅವಳ ಹತ್ರ ಕೇಳಿದೆ, ನೀ ಒಬ್ಳೆ ಬಂದಿದ್ದೀಯಾ ಗಂಡನ್ ಕರ್ಕೊಂಡ್ ಬಂದಿದ್ದೀಯಾ ಅಂತ ಕೇಳಿದೆ.
ಕೇಳಿದ್ಯಾ? ಹಾ ಹಾ, ಎಂತ ಅಂದ್ಲ ಅವಳು?
ದೇವ್ ಮನೆ ಬಾಗಿಲು ತೋರಿಸಿ,
ಓ, ದೇದ್ ಮನೆ ಬಾಗಿಲು ಬೊಬ್ಬರಿ ನಿಂತ್ಕೊಂಡಿಂದ ಹೆಣ್ಣಿನ ಗಂಡ ಬಾಗಿಲು ಬೊಬ್ಬರಿ ನೇನು?
ಬಾಗಿಲು ಬೊಬ್ಬರಿ ಅವನು ಅವಳ ಗಂಡ ಬಾಗಿಲು ಬಳಿ ಇದ್ದ.
ಮತ್ತೆ ಯಾರು ಮರೈತಿ? ಹಾ, ಹಬ್ಬಗ್ಲ ಕುಕ್ಕ ಇದ್ದೀನ ಅವನ್ ನೀ.
ಹೌದೌದು, ಆ ಗಂಡಸ ನನ್ನನ್ನು ನೋಡಿದ್ದು, ನಾನು ಅವ್ರನ್ನ ನೋಡಿದೆ, ನಗ್ಯಾಡಿದಂಗೆಲ್ಲ.
ಹಾ ಹಾ ಹಾ, ನಿನ್ ಕೊಡ್ಕ ನಗಿಯಡ್ನ ಅದೆಲ್ಲಿ ಹೇಗೆ ತಿಂದದ, ಅದೆಲ್ಲ ವಾಯ್ದು ಹತ್ತದ, ಅದೆಲ್ಲ ತೆಗ್ದಾಕ್ತದ, ಎಲ್ಲಿ ಬಿಲಾಸ್ ಬಿಟ್ಟದ, ವಾಯ್ದು ಹತ್ತ ಎಲ್ಲಿತ್ತದ?
ಅಷ್ಟೇನಲ್ಲ, ನನ್ ಕಣ್ಕಂಡು ಅಲ್ಲ ನಿಮ್ಗೆ
ಅಲ್ಲ ಅಡಿಗೆ ನನ್ನ ಹೆಂಡತಿ ಕಣ್ಕ ನೆಗೆಡಕ್ ನಾ ಸತ್ತೋಲ್ಲ ಇಲ್ಲ.
ಯಾರು ಆ ಗಂಡಿಗೆ ಯಾಕೆ ಹೋಯುದು?
ಅದಕ್ಕೆ ಮನೆಗೆ ಹೆಂಡತಿ ಮಕ್ಳು ಎಲ್ಲಿ ಅದಕ್ಕೆ ಗೊತ್ತೇ ಎಂತಕ್ಕೆ?
ಹಾ, ನಾವಿಬ್ರು ಜೊತೆಯಾಗಿ ಆಡ್ಕೊಂಡು ಬೆಳೆದವರು.
ಓ, ಸಣ್ಣಿಂದ ಹುಟ್ಟಿದ್ದಾರ, ನಿಂಗೂ ಅವನಿಗೆ ಗುರ್ತಿತ್ತ?
ಹೌದೌದು. ಹಾ
ಗುರ್ತಿದ್ರೆ ಒಂದು ಬಾರಿ ಅಲ್ಲ 10 ಬಾರಿ ಬೇಕಾದ್ರೆ ನೆಗೆಯಾಡಿ ನೆಗೆಯಾಡಿ ಮತ್ತೆಂತ ಹೇಳುದಿಲ್ಲ.
ಹಾ ಹಾ, ನೆಗೆಡಿ. ಹಾ ಆಯ್ತಾಯ್ತು.
ಈಗ ಬ್ಯಾರೆ ಮನೆ ಸುದ್ದಿ ಅಂತ ಬೇಡ ಮರತಿ, ನಮ್ಮನೆ ಸುದ್ದಿ ಅಂತ ಇದ್ರೆ ಹೇಳ ಮರತಿ.
ಹಾ, ನಮ್ಮನೆ ಸುದ್ದಿ ಅಂತ ಹೇಳ್ದ.
ಏ ಮಂಜ, ಏ ಎಂತ ಮಾಡ್ದೆ ಮಂಜ?
ಎಂತೆಲ್ಲ ಆಗಿದ್ದು ಅಂತ ಬರ್ರೆ, ಅವಳು ಬಾಯಿ ಕಾಳ್ದ್ರಲ್ಲ ನಂಗೆ
ನೀ ಎಂತ ಮಾಡ್ದೆ? ಸರಿ ಇದ್ದಿದ್ದಾನ?
ನಾ ಎಂತ ಮಾಡಿದೆ?
ಎಂತ
ನೀವು ಕಾಣ್ತಿಲ್ಲ, ನಾ ಎಂತ ಮಾಡಿದೆ? ಈಗ ಎಂತ ಮಾಡಿಲ್ಲ, ಅಕ್ಕ ಅಂತ ಕೇಳಿದ್ರಲ್ಲ, ಅದು ಮೊನ್ನೆ ದೇವ್ ಮನೆ ಹೋಗ್ತಲ್ಲ, ಇದಕ್ಕಿಂತ ಹೇಳ್ಕೊಂಡು ಹೋಯ್ತ.
ಎಂತದು? ಹಾ
ಇದು ದೇವ್ ಮನೆಗೆ ಹೋದ ಕೂಡ ಅದು ಇದು ಮೈ ಮೇಲೆ ಆಪರ್ಸ್ಕೊಂತ ಆಪರ್ಸ್ಕೊಂತ ಅದು ಎಂತಂದ್ರೆ ಮರ.
ಹಾ ಹಾ ಹಾ, ವಾಪಸ್ ವಾಪಸ್.
ಹಾ, ಅದೇ ಅದೇ ಅದು ಹೇಳ್ಕೊಂತ ಕಾಪಿ ಸಂಸ್ಕೃತಿ ಮಾಡಿಲ್ಲ.
ಹಾ.
ಇದು ನಿಂಗೆ ಕೊಟ್ಟು ನಂಗೆ ಬಾ ಹೇಗಿರ್ತದೆ ಎಂತ ಮಾಡ್ತೀನಿ? ನೀ ದೂರ ಇರ
ನನ್ನಮ್ಮ ಹೇಳಿದ್ದ ಹೇಳ್ಕೊಂಡು ಹೋಯ್ತಂತ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಲಿಲ್ಲ ಅಂತ ನಿಮ್ಗೆ ಹೇಳಿದ್ರ?
ಅಂತ ಹೇಳಲಿಲ್ಲ, ಸಂಸ್ಕೃತಿ ಮಾಡಿಲ್ಲೇನು? ಮತ್ತೆ ನೀ ಮರ್ಕತೆ ಅಂತಕ್ಕೆ, ನೀ ಮರ್ಕತೆ ಅಂತ ಮರ ಅದೇ ಕೇಳ್ತೆ ಬರ್ತಿ ಹೇಳ.
ಮತ್ತೆ ನಿಮ್ಗೆ ಅಧಿಕ ಪ್ರಸಂಗ ಅದಕ್ಕೆ ಮರ್ತದೆ ಯಾಕಂತ ಕೇಳಿ. ಮದುವೆ ಆಗಿ ಎಷ್ಟು ವರ್ಷ ಆಯ್ತು ನಾವು.
ಲೆಕ್ಕಾಚಾರ ಇಟ್ಕೊಂಡಿಲ್ಲ ನಾನು.
ನಿಮ್ದು ಲೆಕ್ಕಾಚಾರ ಇರ್ಲಿಕ್ಕೆ ನೀನು ಶಾಲೆಗೆ ಹೋಗಿದ್ರಲ್ಲ,
ಶಾಲೆ ಶಾಲೆ ಕುಳಾಕುದಿಲ್ಲ, ಶಾಲೆಗೆ ಹೋಗಿ ಯಾರು ಉದ್ಧಾರ ಆದವರು ಇಲ್ಲ, ಸುಮ್ಮನೆ ಆಯ್ಕು.
ನೀವು ಲೆಕ್ಕಾಚಾರ ಇಟ್ಕೊಂಡು.
ಶಾಲೆಗೆ ಹೋಗಿ ಇಷ್ಟೊತ್ತಿಗೆ ನಿದ್ರೆ ಬಿಡ್ಕಿತ್ತ ನಾವು.
ಹಾ,
ಹೇಳ ಮಗ ಹೇಳ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ನಾ ಲೆಕ್ಕ ಇಟ್ಕೊಂಡಿದ್ದೆ.
ಹಾ, ಎಂತದ? ಓ, ಸೇದಿ ಉಂಡ.
ಹೌದೌದು, ಒಂದೊಂದು ವರ್ಷಕ್ಕೆ ಒಂದೊಂದು ಉಂಡು.
ಅದೆಂತ ಕಾಕದ್ನೆ ಉಂಡ? ವರ್ಷಕ್ಕೊಂದೊಂದು ಉಂಡಾಕದ ಮೊದಲು ಲೆಕ್ಕಾಚಾರ ಇಟ್ಕೊಂಬಕ್ಕೆ.
ಹೌದೌದು, ಲೆಕ್ಕಾಚಾರ ಇಟ್ಕೊಳ್ಳಿಕ್ಕೆ 11 ತಿಂಗಳು 29, 11 ವರ್ಷ 29, 29 ದಿನ.
ಎಷ್ಟು ವರ್ಷ ಹೋಯ್ತ? 11 ವರ್ಷ. 11 ವರ್ಷ. 11. ಹಾ, ಇರ್ಲಿ. ಹಾ, ಅಡ್ಡಿಲ್ಲ, ನಿನ್ ಲೆಕ್ಕಾಚಾರ ನಿಂಗೆ ಗೊತ್ತು, ನಂಗೆ ಗೊತ್ತಿಲ್ಲ ಅದ.
ಹೌದಾ?
ಹಾ ಹಾ, ಅಡ್ಡಿಲ್ಲ.
29 ತಿಂಗಳು ಒಂದಿನ. ಹಾ,
ಹಾ, ಈಗ ಮೊದಲ ಲೆಕ್ಕಾಚಾರ ಎಂತಕ್ಕೆ ಮರೈತಿ?
ಕಾಣುಂಟು.
ಏನು?
ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ನನ್ನ ಹೊಟ್ಟೆಯಲ್ಲಿ ಒಂದಾದ್ರೂ ಹುಳ ಹುಟ್ಟಿತಾ?
ನಡ್ಕಬೇಡ ನಡ್ಕಬೇಡ ನೀನು.
ಹಾ.
ಹುಳು ಇಲ್ಲ ಮಂಡಿ ವಿಷಯ. ಹಾಗೆ ದಾಸರ ಮನೆಗೆ ಹೋಗ.
ಹಾ.
ಹುಳಿ ಬೆಲ್ಲ ಸ್ವಲ್ಪ ಕೊಡು ಬೇಡ.
ಹಾ.
ಸ್ವಲ್ಪ ಅಲ್ಲ, ಇವತ್ತು ಎಷ್ಟು ಬೇಕಾದ್ರೂ ಕೊಡ್ತಾರೆ. ನಾಳೆ ಬೆಳಗ್ಗೆ ಮುಂಚೆ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ಇವತ್ತಿನ ಮಟ್ಟಿಗೆ ಕೊಡ್ತಾರೆ ಅವ್ರ.
ಅವ್ರು
ಸಮ ನೀರ್ ಐಕ ಕೈಕ ಕುಡಿ ಕಾಣ.
ಅವ್ರು ಹಾ.
ತಡಿಯ. ನಾಳೆ ಬೆಳಗ್ಗೆ ಮುಂಚೆಗೆ ಇಷ್ಟಿಷ್ಟು ಹುಳು ಎಷ್ಟು ಬೇಕು ನಿನ್ನ ಹೊಟ್ಟೆಗ?
ಹಾ.
ಗೊತ್ತಿಲ್ಲದೆ.
ಅದು ಅಲ್ಲ ಗಂಟೆ.
ಮತ್ತೆ ಎಂತ?
ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಒಂದಾದ್ರೂ ಕದ್ರು ಕೊಡಿ ಹುಟ್ಟಿತಾ?
ಹಾ. ನಿಂಗೆ ಮೊದಲು ನಾಯಿ ಬಾಯ್ ಹಾಕಿದ್ದ ಅಲ್ಲ ಕೇಮ್ ನಾನು.
ಯಾಕೆ? ಹಾ.
ಈಗ ಎಂತ ಕದುರು ಕೊಡಿ ಹುಟ್ಟು ನಿನ್ನ ಹೊಟ್ಟೆಯಾಗ ಗೆದ್ದಿಯಾಗ?
ಹಾಗಲ್ಲ ಗಂಡ್ಸೆ.
ಎಂತ ಮರೈತಿ?
ಒಂದಾದ್ರೂ ಮಗು ಉಂಟಾ ಅಂತ ಕೇಳಿದ್ದು.
ಓ, ನನ್ನ ಮಕ್ಕಳ ಮರಿ ಆಗಿಲ್ಲ.
ಹಾ, ನೀವೇನಾದ್ರೂ ಪ್ರಯತ್ನ ಮಾಡಿದ್ದೀರಾ?
ಎಂತ ನೀನು?
ಏನಾದ್ರೂ ಪ್ರಯತ್ನ ಮಾಡಿದ್ದೀರಾ ಅದ್ರ ಬಗ್ಗೆ?
ನಾನ?
ಹಾ.
ನಾ ಎಷ್ಟು ಪ್ರಯತ್ನ ಮಾಡಿದ್ವು ಅಂತ ಹೇಳಿ ಭಾಗವತರಿಗೆ ಗೊತ್ತಿಲ್ಲ.
ಹಾ.
ಹೇ, ಹೇ, ಯಾವ ಭಾಷೆ ಬರ್ತಿದ್ದಾನೆ ಮಾರ್ರೆ ಇವ?
ನೀವು
ನನ್ ಸುದ್ದಿ ಅಂತ ಮಾರ್ರೆ ಇಷ್ಟೊತ್ತಿಗೆ. ನಾನು ಯಾವುದಕ್ಕಿಲ್ಲ, ಪಾಪಕ್ಕಿಲ್ಲ, ಪುಣ್ಯಕ್ಕಿಲ್ಲ.
ಈ ಮರೈತಿ ನಿನ್ ಸುದ್ದಿ ಯಾರು ಹೇಳಿದ್ರು?
ಮತ್ತೆ ಎಂತ ಹೇಳಿದ್ದೆ? ಭಾಗವತ.
ಮ್ಯಾಲಿದ್ದದ್ದು
ಭಗವಂತನಿಗೆ ಗೊತ್ತುಂಟು ಅಂತ ಹೇಳಿ.
ನೀವು ಮ್ಯಾಲೆ ಕೂತ್ಕೊಂಡಿದ್ದೀರ, ನಾ ಮ್ಯಾಲಿದ್ದು ಭಾಗವತರಿಗೆ ಹೇಳೋದು. ಭಗವಂತ ಭಗವಂತ.
ಹಾ.
ಹಾ, ಏನೆಲ್ಲ ಪ್ರಯತ್ನ ಮಾಡಿದೆ ಗೊತ್ತಿತ್ತಾ?
ಏನ್ ಪ್ರಯತ್ನ ಮಾಡಿದ್ರಿ?
ಹಾ, ಕಂಡು ಕಂಡು ಕಲ್ಲಿಗೆಲ್ಲ ಕಾಯಿ ಹೊಡೆದಿದ್ದೆ ಗೊತ್ತಿತ್ತಾ?
ನೀವು ಕಾಯಿ ಹೊಡೆದು ಮಾತ್ರವಲ್ಲ, ಬೇರೆಯವ್ರ ಕಾಯಿ ಹೊಡೆದೆಲ್ಲ ತಂದು ಒಣಸಿದ್ದೀರಲ್ಲ.
ಅಷ್ಟೇ.
ಮತ್ತೆ?
ನಾಗನ ಕಲ್ ಕಡು ಗುಳುಮ್ಮ ಬಾಲಿ ಹೊತ್ತಾಕಿದ್ದೆ ಗೊತ್ತಿತ್ತಾ?
ಗುಳುಮ್ಮ ಬಾಯಿ ಹೊರಕಿದ್ದೀರಿ.
ಹಾ.
ಅದಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡಿದ್ದೀರಾ?
ಸೂತ್ರ ಮಾಡ್ಕೊಂಡು ನಂಗೆ ಗುದಿ.
ಏನ್ ಮಾಡಿದ್ದೀರಾ?
ಆ ಹೊತ್ತಿಗೆ ಹೇಳ್ಕೊಂಡಿದ್ದೆ ನಾನು.
ಏನಂತ?
ನನ್ನ ಹೆಂಡತಿ ಹೊಟ್ಟಿ ಯಾವತ್ತು ಮೇಲೆ ಬದ್ದತ್ತು ಅವತ್ತೇ ನಿನ್ನ ಮೇಲೆ ತೆಗಿತೆ ಅಂತ ಹೇಳಿ.
ಹಾ. ಹೌದಾ?
ಹೊಟ್ಟಿ ಮೇಲೆ ಬರಲಿಲ್ಲ.
ಬರ್ಲಿಲ್ಲ.
ಬರುವ ವರ್ಷದ ಒಳಗೆ ನಿನ್ನ ಹೊಟ್ಟಿ ಮೇಲೆ ಬರದೇ ಇದ್ರೆ ಬಾವಿಗೂ ಇಡುದಿಲ್ಲ.
ಬರ್ದೇ ಇದ್ರೆ? ಹಾ. ಮತ್ತೆ ಎಲ್ಲಿ ಹಾಕ್ತೀರಿ?
ತೆಗೆದು ಬೆತ್ತಲ ಮನೆ ಹೊರಗೆ ಹಾಕಿ ಇಡ್ತೆ.
ಬಿಸಿನೀರು?
ಹಾ?
ಬಿಸಿನೀರಿಗೆ?
ಹೌದು.
ಯಾಕೆ?
ಕಾರಣ ಇತ್ತು.
ಏನು?
ಕೊಟ್ಟು ಚಾಬಲೆಲ್ಲ ಬಿಟ್ಟು ಹೋಯ್ದೆ ಅಂದ್ರು.
ಹೌದಾ?
ಹೌದು.
ಹಾ.
ಹಾ.
ಅದೆಲ್ಲ ಹಾ, ಅದೆಲ್ಲ ದೇವರು ಕೊಡುದಾಯ್ತು.
ಎಂತ ಮರೈತಿ? ಹಾ, ನೀವು ಕೊಡುದ?
ನೀವು ಕೊಡುದು ಎಂತ ಎಂತ ಕೊಟ್ಟಿದ್ದೀರಿ ಅಂತ ಬೇಕಲ್ಲ.
ಕಣ.
ಹಾ.
ಕೈ ಬಾಯೆಲ್ಲ ಹಾರಿಸ್ಬೇಡ.
ನೀವು ಕೈ ಬೈ ನಾ ಇಲ್ಲಿ ನಾ ಇಲ್ಲಿ ತನಕ ಸುಮ್ಮನೆ.
ಗಂಡ ಗಣ. ನಂಗೆ ಸಿಗ್ಬತ್ತ.
ಏ ಮಂಜ, ಎಂತ ಮರೆ ಬಿಟ್ಟ ಹುಡುಕ್ತಿದ್ಯಲ್ಲ?
ಬಿಡ್ಕ ಹುಡುಕಿದ್ದಲ್ಲ ಒಡಿನ, ಬಿಡ್ಕ ಹೊಡ್ಕದ್ದ.
ಏ ಏ, ನೀ ಗಂಡಸನ ಜೋರಾಗಿ.
ಜೋರಪ್ಪನ ಎಂತ ಮಾಡ್ತೇನೆ?
ಏ,
ಅಂಗಿ ಕೊಟ್ಟಿ ಕಡೆ ಎಂತ ಉಡ್ತಲ್ಲ ಬರ್ರ.
ನೀ ಜೋರಾಗಿ ಜೋರಾಗಿ.
ಜೋರಾಗ್ತೇವೆ, ಜೋರ.
ಯಾತಕ್ಕೆ ಬಳಿ ಬಂದು ನೋಡಿದ ಮಂಜಿ? ಯಾತಕ್ಕೆ ಬಳಿ ಬಂದು ನೋಡಿದ ಮಂಜಿ? ನಾದಿಗೆ ಗೌರವ ಕೊಡುವ ಮಂಜಿ, ನಾದಿಗೆ ಗೌರವ ಕೊಡುವ ಮಂಜಿ.
ಚೆಂಡಿನ ಮೊದಲಿಗೆ ಬನ್ನಿ ಬನ್ನಿ, ಓಡ್ ಬನ್ನಿ, ಓಡ್ ಬನ್ನಿ, ಓಡ್ ಬನ್ನಿ. ಬರುವಾಗ ಸ್ವಲ್ಪ ಎಣ್ಣೆ ಹಿಡ್ಕೊ ಬನ್ನಿ, ಎಣ್ಣೆ.
ಎಣ್ಣೆ?
ಹಾ.
ನಿಂಗೆ ಎಣ್ಣೆ ಇಲ್ದಿರ ಆಗ್ತಾ ಇಲ್ಲ.
ನನಗಲ್ಲ, ನಿಮ್ಗೆ, ನಿಮ್ಗೆ.
ನಂಗೆಂತ ವರ್ಷ ಬೀಸುತ್ತೆ.
ಪಕ್ಷವಾತ ಬಂತು. ಹೌದು.
ಈಗ ನಮ್ಮ ಕುಟುಂಬದವರಿಗೆ ಇಲ್ದಿದ್ದ ಕಾಯಿಲೆ ಎಲ್ಲ ಕರಿಬೇಡ ನೀನು.
ತೆಂಗಿನ ಎಣ್ಣೆ ಕುಡಿದ್ರೆ ಸರಿ ಆಗ್ತದೆ.
ಎಂತ ಆಯ್ತು ನಂಗೆ ಈಗ?
ಪಕ್ಷವಾತ.
ಕೈ ಬಾಯಿ ಎಲ್ಲ ವಾರಿ ಆಯ್ತಂದ ನಂಗೆ ಸಿಟ್ಟು ಬಂದದ್ದು ಅದು.
ಸಿಟ್ಟು ಬಂದು ಹೀಗೆ?
ನಂಗೆ ಸಿಟ್ಟು ಬಂದು ಕೂಡ ಹಾಗೆ ಕೈ ಬಾಯಿ ಎಲ್ಲ ವಾರಿ ಆಗ್ತದೆ.
ಅಲ್ಲ, ನಿಮಗೆ ರಕ್ತದ ಒತ್ತಡ ಕಡಿಮೆ ಆಯ್ತು.
ರಕ್ತದ ಬಲ ಹೌದಾ?
ಕಡಿಮೆ ಆಯ್ತು. ಹಾ.
ವರ್ಷ ಹೋದ್ಮೇಲೆ ಇವಳು ಮತ್ತೆ ಸರಿ ಕೇಳ್ಕಣಿ, ಗಂಡಸ್ರ ಮನೆಗೆ ಹೋದರೆ ವರ್ಷ ಹೋದರೆ ಯಾರು ಹೆಂಡತಿ ಹತ್ರ ಗಲಾಟೆ ಮಾಡಬೇಡಿ.
ಹೆಂಡತಿಗೆ. ಹೀಗೆ ಆಗ್ತದೆ.
ಕೈ ಬಾಯಿ ಎಲ್ಲ ವಾರಿ ಹತ್ತಲ್ಲ. ಎಂತದ?
ಸಿಟ್ಟು ಬಂದ.
ಏನು ಕೊಡ್ಲಿಲ್ಲ?
ಏನ್ ಕೊಡ್ಲಿಲ್ಲ?
ಬಿಟ್ಟು ಬಾಯಿ ಬಿಡಿಸಿ ಹೇಳ.
ಏನ್ ಕೊಟ್ಟಿದ್ದೀರಿ ಅಂತ ಬೇಕಲ್ಲ?
ಏನ್ ಕೊಡ್ಲಿಲ್ಲ?
ಮದುವೆ ಆಗಿ ಇಷ್ಟು ವರ್ಷ ಆಯ್ತು, ಒಂದು ಸೀರೆ ಆಗ್ಲಿ.
ಹೋಗ್ಬೇಡ.
ಹೌದಾ?
ನಿಧಾನ ಕೇಂಬರಿ ಗೊತ್ತಾಗ್ತಿಲ್ಲ.
ಲಂಗ ಆಗ್ಲಿ ಕೊಟ್ಟಿದ್ದೀರಾ?
ಒಂದು ಸೀರೆಯಲ್ಲಿ ಏನು ಕೊಡ್ಲಿಲ್ಲ ಅಂದ.
ಲಂಗ ಆಗ್ಲಿ. ಕೊಡ್ಲಿಲ್ಲ.
ಕೊಡ್ಕೊಂಡು ನಂಗೂ ಗೊತ್ತಿತ್ತು.
ಹಾ, ಕೊಡ್ಬೇಕಿತ್ತು.
ಕೊಡ್ಲಿಲ್ಲ ಯಾಕೆ ಕೇಳ?
ಯಾಕೆ ಕೊಡ್ಲಿಲ್ಲ?
ನನ್ನ ಜಾತಕದಾಗ ಇಪ್ಪದೆ ಹಂಗೆ.
ಏನಂತ?
ಮದುವೆ 12 ವರ್ಷದ ಒಳಗೆ ಸೀರೆ ಲಂಗು ರೌಕಿ ಕೊಟ್ರೆ ನಾ ಸಾಯ್ತ್ ನಂಬರ್.
ಆ ಜಾತಕವನ್ನು ಬರೆದ್ ಭಟ್ರೆ ಯಾರು?
ಭಟ್ರು ಕಳೆದ ವರ್ಷ ಹೋರ ಅವ್ರು.
ನೀವು ಒಂದು ಹೋಗಿ ಇಲ್ಲಲ್ಲ.
ಅಲ್ಲ, ನಿನ್ ಕಾಯ್ತಿದ್ದೆ, ನಿನ್ ಕಚ್ಕೊಂಡೇ ಹೋದೆ ವಾಪಸ್ಸಿಗೆ. ಮತ್ತೆ ಹಾಗೆ ಹೋಗ್ತಾನೆ.
ನಿಮ್ಗೆ ಸಿಟ್ಟು ಬಂದ ಯಾಕಂತ ಬೇಡವಾ?
ಅಲ್ಲಿ ಸಿಟ್ಟು ಬಂದಲ್ಲ.
ಹಾ.
ಎಂತಾಯ್ತು ಈಗ?
3 ದಿನ ಆಯ್ತು. ಅಯ್ಯೋ, ಅಯ್ಯೋ, ಅಯ್ಯೋ,
ಹೋಗ್ತೀಯಾ?
ಅಯ್ಯೋ, ಅಯ್ಯೋ.
ಹೋಗು, ಹೋಗು. ಪಾಪ ಒಳ್ಳೆ ರೀತಿಯ ಸರಿ ಕೂತ್ಕೋ. ಪಾಪ ಮನಿ ಕೈದಿರೋರು ಅವ ಕುಂಬಳಿ ಒಂದು ಕೊಡಿ ಮರ್ರೆ. ಪಾಪ ಒಳ್ಳೆ ನಿದ್ರೆ ಮಾಡ್ತಿದ್ದವ, ನಿದ್ರೆ ಎಲ್ಲ ಹಾಳು ಮಾಡ್ಲು ಅವಳ. ಅಂತ ಹುಡುಗರು ಹೊಕ್ಕೆಂತ ಮೈ ಮೇಲೆ ನೀರಾಕಿ ಕೆಲವು ವರ್ಷ ಆಯ್ತು ಅದಕ್ಕೆ. ಒಡೆ ಕೊಡುವತ್ತಿಗೆ ಹೇಳಿ ನೀರಾಕ್ಬೇಡ ಹೊರದತ್ತಂದೇಳಿ. 6 ತಿಂಗಳು ಪೆಟ್ಟಿಗೆಗೆ ಇತ್ತು, ಈಗ 4 ತಿಂಗಳಾಯ್ತು. ಹೆಗಲ ಮೇಲೆ ಹಾಗೆ ತಿರುಗ್ತಿದ್ದೆ. ಎಂತ ಆಯ್ತಾ? ಎಂತ ಎಂತ 3 ದಿನ ಆಯ್ತಾ?
3 ದಿನ ಆಯ್ತು.
ಇದು ಎಂತ ಮನೆ ಇದ?
ಇದು ಹುಲ್ಲು ಮನೆ.
ಎಂತ?
ಹುಲ್ಲು ಮನೆ.
ಆಚೀಚೆ ಮನೆ ಕಂಡೆ.
ಬೇರೆ ಮನೆ ಕಟ್ಟಬೇಕಿತ್ತು ನೀವು.
ನಾನು ಕಟ್ಟುದ?
ಕಟ್ಟೋದು.
ಈ ಮನೆ ಹೊರತು ನಿನ್ ತಲೆ ಮೇಲೆ ಬೀಳುತ್ತೆ.
ತಲೆ ಮೇಲೆ ಬೀಳ್ತಾ?
ಅಷ್ಟೊಳಗೆ ಕೊಟ್ಟುದಿಲ್ಲ ನಾನು.
ನಿಮ್ಗೆ ಸಿಟ್ಟು ಬಂದ ಯಾಕೆ?
ಅಲ್ಲಿ ಒಳಗಿದ್ದದ್ದು ಎಂತ ಅದ?
ಎಂತದ್ದು?
ದೇಹದ ಹಾಗೆ ಅದು, ಹೌದಾ?
ದೇಹದ ಮೊನ್ನೆ ಪೇಟೆಗೆ ಹೋಗಿ ಬಂದ ಮೇಲೆ ಅದ್ರ ಮೇಲೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀರಿ.
ಹೌದಾ? ಪೇಟೆಗೆ ಹೋಗಿ ಬಂದ್ಮೇಲೆ ಮನೆ ಅಂತೇಳಿ.
ಮನೆ ಅಂತ ಹೇಳಿ.
ನಂಗೆ ಹೊತ್ತ ಪತ್ತಿಗೆ ಹಂಗೆ.
ಹಾ.
ಕಪ್ಪತ್ತಿ ಚೂರು ತಕ ಬರ್ತೇನೆ, ತಿರ್ಗ ತಿರ್ಗ ಅಂತ ಗೊತ್ತಾಗ್ತಿಲ್ಲ. ದೇಹದ ಹಲ್ಗೆ ಮಣಿ ಅಂತದ್ದು ಗೊತ್ತಾಗ್ತಿಲ್ಲ.
ನಿಮ್ಗಂತಲ್ಲ, ನಿನ್ ಗಂಡಸರಿಗೆ ಹಾಗೆ.
ಉಳಿದ ಸುದ್ದಿ ಹೇಳ್ಬೇಡ, ಇದರಲ್ಲಿ ಎದ್ದೊಂದು ಒದ್ರು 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 ನಿಂಗೆ ಈಗ.
ಹೌದಾ?
ಹೇ.
ಏ, ಎಂತ?
ಬಾ. ಎಂತದ?
ಏನಾಯ್ತು?
ಅಂತಾಳೆ. 3 ದಿನವರೆಗೂ ಮನೆಯೊಳಗಿದ್ದೆ.
ಹಾ.
ಮನೆ ಮಾತು ಮಂತ್ರಿ ಅಂತ ಮಾಡುದು ಬೇಡ.
ಹಾ.
ಹೋಗ್ ಹೊರಗೆ.
ಯಾರು?
ಹಾಗೆ ನಿವಾಸ.
ನಾನಾ?
ಹೌದಾ?
ಇವಾಗ ಹೋಗಿ ಅಂತ ಹೇಳ್ತಿದ್ದೀರಿ.
ಹಾ.
ಹೆಣ್ಣನ್ನು ಕೇಳಿ ಬರುವಾಗ ನನ್ನ ಅಮ್ಮನ ಹತ್ರ ನೀವು ಎಂತ ಹೇಳ್ತಿದ್ದೀರಿ?
ಹಾ. ನಡಿಯ, ಮನೆ ನಡಿಯ.
ಜಗಲ ಮೇಲೆ ಅಬ್ಬಿ ಮನೆಗೆ ಹೋಗ್ತೇನೆ.
ಅಬ್ಬಿ ಮನೆ ಹೊತ್ತಿಯ? ಓ, ಎಂತ ಮಾಡ್ತೀಯ?
ಒಂದು 20 ಮಾಡಿ ಹೇಳಿಕೊಡ್ತೇನೆ.
ಒಂದು 9 ಮಾಡಿ ಹೇಳಿ.
ಒಂದು 9 ಮಾಡಿ ಹೇಳ್ತೇನೆ.
ನನಗೆ ಹೊಡಿ ಬತ್ತಿ.
ಮಂಗಳಾರತಿ ಮಾಡ್ತೇನೆ.
ನಡಿಯ.
ಹಾ.
ನಿವಾಸ.
ಹಾ.
ಹೋಗ.
ಹೋಗ್ತೇನೆ.
ಅಬ್ಬಿ, ಅಬ್ಬಿ, ಅಬ್ಬಿ ಹೇಳ.
ಹೋಯ್, ಹೋಯ್.
ದೇವ್ರದ ಅಬ್ಬಿ ಸುದ್ದಿ.
ಹೋಯ್.
ಎಂತ?
ಚೂರು ಕೆಳಗಿಡಿ.
ಕೆಳಗೆ ಎಂತ ಕುಡಿದ?
ಸೋಮವಾರಕ್ಕಿಂತ ಬುಧವಾರ ಬಂತು.
ಸೋಮವಾರಕ್ಕಿಂತ ಮೊದಲ ಬುಧವಾರ ಬಂತ.
ಅಲ್ಲ, ಬುಧವಾರಕ್ಕಿಂತ ಮೊದಲು ಸೋಮವಾರ.
ಮುಂಜಿ ನಂದು ಎಷ್ಟೊತ್ತಿ ಬೇಕಾದ್ರೆ ಮೇಲೆ ಬರುತ್ತೆ, ಎಷ್ಟೊತ್ತಿ ಬೇಕಾದ್ರೆ ಕೆಳಗೆ ಕಾಣಿಗ ಹೋಗಂತೆ ಹೊತ್ಕಣೆ ಹೆಂಗೆ ಕಣೆ ಹಾಗೆ ಕೆಳಗೆ ಹೋಯ್ತು ಕಣೆ.
ಹಾ. ಹೌದಾ? ನಿಮ್ಗೆ ಸಿಟ್ಟು ಬಂದೆ ಯಾಕೆ?
ಅಭಿಮಾನಿ ಹೋಗ್ತೀಯ?
ಅಭಿಮಾನಿ.
ನಡಿ ಹೋದಳೆ ಅಂತ ಮಾಡ್ತಾಳೆ.
ಏನ್ ಮಾಡ್ತೇನೆ?
ಏನ್ ಮಾಡ್ತಾರೆ?
ಗಾಡಿ ಬುತ್ತಿ ಕೊಡ್ತೇನೆ.
ಒಂದು ಕೊಂಬಲ್ ಮಾಡಿ ಹೇಳಿಕೊಟ್ಟ
ನಿಮ್ಗೆ ಹೊಡಿ ಬುತ್ತಿ ಮಂಗಳಾರತಿ ಮಾಡ್ತೇನೆ.
ನನಗೆ?
ಹೌದೌದು.
ಹೌದಾ?
ಹಾ.
ಹಾಗೆ ಅಬ್ಬಿ ಹಂಗಿಲ್ಲ, ಮಗಳು ಹಂಗಿಲ್ಲ ನನಗೆ.
ಹಾ. ಈಗ ಹಂಗಿಲ್ಲ.
ಇಲ್ಲ, ಮದುವೆ ಇಕ್ಕಿದ್ರೆ ಮೊದ್ಲೇ ಹಾ.
ಜಗಲಿ ಮೇಲೆ ಕೂತ್ಕೊಂಡು ಕಾಂಕ್ರೀಟ್ ಕಪ್ಪಿ ಬಾಯಿ ಮಾಡ್ಕೊಂಡು ಮಾಯ ಮಾಯ ಅಂತ ಹೇಳ್ತಿದ್ರಿ.
ನನ್ಗೆ ನಾನ ಇಲ್ಲ ಬಾ ಇಲ್ಲ.
ಹಾ. ಹಾ.
ನಾನು ಗೊಂಗ್ರಿ ಕಪ್ಪಿ ಬಾಯಿ ಮಾಡ್ಕೊಂಡು ಹೋಯೋ ಮೋಯೋ ಅಂತಿದ್ದೆ.
ಹಾ.
ನಿನ್ನ ಅಬ್ಬಿ ಒಳ್ಳೆ ಚಂಕಪ್ಪಿ ಬಾಯಿ ಮಾಡ್ಕೊಂಡು ಒಳ್ಳೆ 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 ಅಂತೇಳಿ ನನ್ನ ತಲೆ ಮುಂಕು ಬೂದಿ ಹಾಕಿ ನೀನೊಂದು ಕಟ್ಟಿ ಬಿಟ್ಟಾಳೆ.
ಹಾ. ಹಾ. ಅಲ್ಲ, ಆ ಬ್ರಹ್ಮನಿಗೊಂದು ಎಷ್ಟು ಕಷ್ಟ ಆಯ್ತಲ್ಲ.
ಯಾರಿಗೆ?
ನಿಮ್ದು
ಬ್ರಾಹ್ಮಣಿಗೆಲ್ಲ ಬ್ರಾಹ್ಮಣಿ ಕಷ್ಟ ಅಲ್ಲ, ಇವತ್ತು ಕಷ್ಟ ಹೋದ್ ನಂಗೆ.
ನಿಮ್ದು ನನಗೂ ಕಷ್ಟ ಆಯ್ತು ಈಗ.
ನಂಗೆ. ಹಾ.
ಸಿಟ್ಟು ಬಂದೆ ಯಾಕೆ ನಿಮ್ಗೆ?
ಯಾರಿಗೆ? ಎಂತದ ಮೊರಲು ಮಾಡಿ ನಿನ್ನ ನಂಗೆ ಕಟ್ಟಿ ಬಿಟ್ಟಾಳ.
ಹಾ. ಕಟ್ಟಿ ಬಿಟ್ಟದ.
ನೀನ್ ಅಲ್ದೇ ಇದ್ರೆ ನಂಗೆ ಮದಿ ನೀನ್ ಅಲ್ದೆ ನಿನ್ನ ಅಬ್ಬಿನ ಕಟ್ಕೊಂತಿದ್ದೆ ನಾನು.
ಇಲ್ಲಿ ಯಾರು ಸಿಗುದಿಲ್ಲ ನಿಮ್ಗೆ. ಮದಿಯೇ ಇಲ್ಲ. ಹಾ, ಈ ಮಾತು ಹೇಳುವಾಗ ನಮ್ಮ ಅಮ್ಮ ಇರ್ಬೇಕಿತ್ತು ಇಲ್ಲಿ.
ಇಷ್ಟೊತ್ತು ನನ್ನ ಹೆಣ ಬೀಳ್ತಿತ್ತ ಅಂದ್ರೆ ನಿನ್ನ ಅಬ್ಬಿಗಿಂತ ಚಂದ ಮದಿ ಹತ್ತಿದ್ದೆ ಅಂತ ಹೇಳಿ ಹೇಳದ್ದ.
ಹೆಣ ಬೀಳ್ತಿತ್ತು. ಹಾ. ಹೌದಾ?
ಹಾ.
ನಿಮ್ಗೆ ಎಂತ?
ಯಾರಿಗೆ?
ನಿಮ್ಗೆ.
ಈಗ ತಿಂಗಳಿಗೆ 3 ದಿನ ಹೊರಗೆ ಕೂಕೊಂಬಾಳ, ಒಳಗೆ ಕೂಕೊಂಡಿದ್ದೆ ಅಂತಕ್ಕೆ.
ಹಾ. ಹಾ. ಅದಲ್ಲ ಗಂಟೆ.
ಮತ್ತೆಂತ 3 ದಿನ ಒಂದಿಲ್ಲ?
ಆಹಾ.
ಹಾ.
ಮೊನ್ನೆ ದಿನ ಒಡೆಯರ್ ಒಂದ್ ದನ ಸಿಕ್ಕಿದ್ರು.
ಹಾ. ಹಾ, ನಿಜ. ಹಾ.
ದನ ತಂದಿದ್ರು.
ಹಾ, ತಂದಿದ್ದಲ್ಲ, ಕೆಲವು ದಿನ ಈ ಕಪಿಲ ದನ ಇತ್ತಿಲ್ಲ.
ಕಪಿಲೆ. ಹೌದೌದು.
ಹಾ.
ಹಿಂದೆ ಒಂದ್ ಅಲ್ಲ ಅಲ್ವಾ?
ಹಾ. ಹಿಂದೆ ಹಾ, ಎಂತ ಹೇಳ?
ಇದು ತರುವಾಗ ಕಪ್ಪಗಟ್ಟಲೆ ನೀರು ಹಾಲು ಕೊಡ್ತಿತ್ತು.
ಹಾ. ಹಾಲು ಕೊಡ್ತಾ ಇತ್ತ.
ಈಗ ಸ್ವಲ್ಪವೂ ಕೊಡುವುದಿಲ್ಲ.
ಹಾ. 3 ದಿನ ಆಯ್ತು ಹಾಲು ಕೊಡುದಿಲ್ಲ.
3 ದಿನ ಆಯ್ತು ಹಾಲು ಕೊಡುದಿಲ್ಲ.
ನೀ ಎಂತ ಆಯ್ತು ಅಂತ ಎಣಿಸ್ಕೊಂಡೆ?
ನಾ ತಿಳ್ಕೊಂಡಿದ್ದು ಹೀಗೆ, ಹೊರಕ್ಕೆ ಹೋದಾಗ ಅಲ್ಲೇ ಕುಡ್ಕೊಂಡು ಮಲ್ಕೊಂತೀರಂತ.
ಹಾಗೆ. ಹಾ. ಹಾ.
ಹೌದಾ?
ನಂಗೆ ಅದು ಅಬ್ಬೋದು ಅದೊಂದು ದೊಡ್ಡದಿತ್ತು.
ಯಾವುದು?
ಸಿಕ್ಕಾಪಟ್ಟೆ ಕುಡಿತ ಅವ ಹಾಲು ಅಂತ ಹೇಳಿ ಅಲ್ಲ ಹೇಳುದೆಲ್ಲರು, ನಾವು ಹಾಲು ಕುಡಿದ್ರೆ ಕಾರಣಗರು ಇತ್ತ.
ಯಾರು? ನೀವು ಎಷ್ಟು ಕುಡಿದ್ರು ಅಷ್ಟೇ ಬಿಡಿ.
ಹೌದು, ನಮ್ಮ ಜೀವನ ಇಷ್ಟೇ ಸಾಕ.
ಸಾಕು.
ನಾನೆಲ್ಲ ನೀನು ಅಷ್ಟೇ.
ಹಾ.
ಅದು ಕತ್ತಿ ಅಲ್ದ ಒಂದ ಅದು ಬಿರ್ನಲ್ಲಿ ಗುಂಡಿಲ್ಲ, ಅಲ್ಲೊಂದು ಕೆಳಗೊಂದು ಹಾಸ್ಕಲ್ಲ, ಅದ್ರ ಮೇಲೆ ಒಂದು ಗುಂಡ್ಕಲ್ಲ.
ಹ್ಮ್. ಹಾ. ಹ್ಮ್. ಹಾ.
ಜನವರಿ ದಿನ ಅದ್ರ ಮೇಲೆ ಹಾಲು ಸೋರ್ಸುದೆ.
ನಾನ್ ನಂಬುದಿಲ್ಲ.
ದೇವ್ರಣ್ಣ ಹೌದೇ?
ನಾನ್ ನಂಬುದು ದೇವರನ್ನಾಗ ಬೇಡ.
ಹೌದಾ? ಕರ್ಕೊಂಡು ಹೋಯ್ತು ತೋರಿಸ್ತೀನಿ.